ಎಲ್ಲರಿಗೂ ನಮಸ್ಕಾರ. 65 ಮಾಡುವ ವಿಧಾನ ನೋಡಿಕೊಳ್ಳೋಣ ಬನ್ನಿ. ಚೆನ್ನಾಗಿ ವಾಶ್ ಮಾಡಿರುವ 5 ಕಿಲೋ ಚಿಕನ್ 65 ಮಾಡುವ ಸಾಮಗ್ರಿಗಳು ನೋಡಿಕೊಳ್ಳೋಣ ಬನ್ನಿ. ಅರ್ಧ ನಿಂಬೆಕಾಯಿ ರಸ, ಅರ್ಧ 5 ಕಿಲೋ ಕಾರ್ನ್ಫ್ಲವರ್ ಹಿಟ್ಟು, ಗರಂ ಮಸಾಲೆ, ಚಿಕನ್ ಮಸಾಲೆ, ಅರಿಶಿನ ಪುಡಿ, ಚಿಲ್ಲಿ ಪೌಡರು, ಕೆಂಪು ಖಾರ, ಕಾಳು ಮೆಣಸಿನ್ಕಾಯಿ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರಿಬೇವು, ಇಷ್ಟೆಲ್ಲ ಬೇಕಾಗುತ್ತೆ ನೋಡಿ. ಹಾಗೆ ಒಂದು ತತ್ತಿ. ಒಂದು ತತ್ತೆಯಲ್ಲಿ ನಾವು 5 ಕಿಲೋ ಮಾಡೋದಾದ್ರೆ ಒಂದು 2 ಚಮಚ ಅರ್ಧ ತತ್ತಿ ಹಾಕಿದರೆ ಸಾಕಾಗುತ್ತೆ. 1 ಕಿಲೋ ಮಾಡಬೇಕಾದ್ರೆ ಒಂದು ತತ್ತಿ ಹಾಕಬೇಕು, ಜಾಸ್ತಿ ಹಾಕಬಾರದು. ಹೀಗೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿ 1 ಕಿಲೋ 65ಗೆ ಅರ್ಧ ಕಿಲೋ ಕಾರ್ನ್ಫ್ಲವರ್ ಹಿಟ್ಟು ಸಾಕಾಗುತ್ತೆ. 5 ಕಿಲೋ 65ಗೆ ಅರ್ಧ 5 ಕಿಲೋ ಕಾರ್ನ್ಫ್ಲವರ್ ಹಿಟ್ಟು ಬೇಕಾಗುತ್ತೆ. ಹೀಗೆ ನಿಂಬೆ ರಸವನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ. ಹೀಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಏಕದಮ್ಮ ನೀರು ಹಾಕಿಕೊಳ್ಳಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ. ಹೀಗೆ ಭಾಳ ಗಟ್ಟಿ ಆಗಬಾರ್ದು, ಭಾಳ ಅಳಕನೂ ಆಗಬಾರ್ದು, ನೋಡಿಕೊಂಡು ಹಾಕಿ. ಹೀಗೆ ನೋಡ್ತಾ ಇದ್ದೀರಲ್ಲ, ಒಂದು ತತ್ತೆಯಲ್ಲಿ ಒಂದು 2 ಚಮಚ ಆದರೂ ಸಾಕಾಗುತ್ತೆ. ಅರ್ಧ ತತ್ತಿ ಹಾಕಿಕೊಳ್ಳಿ. ಈ ರೀತಿ ಜಾಸ್ತಿ ಹಾಕಬೇಡಿ, ಭಾಳ ಮೃದುವಾಗಿರುತ್ತೆ ಜಾಸ್ತಿ ಹಾಕಿದರೆ. ಇಷ್ಟ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಈ ರೀತಿ ಇರಬೇಕು ನೋಡಿ, ಈ ರೀತಿ ಹದವಾಗಿರಬೇಕು. ನೋಡ್ತಾ ಇದ್ದೀರಲ್ಲ ಹೀಗೆ. ಮತ್ತು ವಾಶ್ ಮಾಡಿರುವ ಚಿಕನ್ನು ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಗಂಟೆ ಫ್ರಿಜ್ಜಿನಲ್ಲಿ ಎತ್ತಿಡಿ. ಫ್ರಿಜ್ ಇಲ್ದಿದ್ರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ಟೋಪನ್ ಮುಚ್ಚಿ ಬಿಡಿ. ಅರ್ಧ ಗಂಟೆ ನಂತರ ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿ ನೋಡ್ತಾ ಇದ್ರಲ್ಲ, ಕಾದಿರೋ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಮನೆಯಲ್ಲಿ ಹೆಲ್ದಿಯಾಗಿ ಮಾಡಿಕೊಳ್ಳಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದೆರಡು ನಿಮಿಷ ಬಿಟ್ಟ ನಂತರ ಚೆನ್ನಾಗಿ ಟರ್ನ್ ಮಾಡಿ, ಲಗೇಜ್ ಟರ್ನ್ ಮಾಡಿಕೊಳ್ಳಬೇಡಿ. ಈ ರೀತಿ ಒಂದು 5 ನಿಮಿಷ ಫ್ರೈ ಆದ ನಂತರ ತೆಗೆದುಕೊಳ್ಳಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ, ಅದರ ಜೊತೆಗೆ ಸ್ವಲ್ಪ ಕರಿಬೇವು ಫ್ರೈ ಮಾಡಿಕೊಳ್ಳಿ. 65 ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಈ ರೀತಿ ಮೃದುವಾಗಿ ಚೆನ್ನಾಗಿ ಬರುತ್ತೆ ನೋಡಿ. ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ನಮಸ್ಕಾರ.